ಮನೆ ಬಂದು ಮಳಿಗೆ ಒಂದು ನೀರಾರು ಕಣ ಹೊಗ್ಗದಂದ್ರೆ ಯಬಾ ಕಣದಂಗಿದ್ದ ಬಾಲ್ಜಿ ಎಲ್ಲ ಬಳ್ಕೋ ಆಯ್ತು ಎಲ್ಲಿಗೆ ಹೋಯ್ತಣ ಕಾಲೇಜಿಗೆ ಹೋದ ಅಣ್ಣ ಅಣ್ಣ ಅರ್ಲಾಂಟಿಕಿಯೋ ಅಯ್ಯಯ್ಯೋ ಕಾಲೇಜಿಗೆ ಹೋದಾಗ ಇಷ್ಟೊತ್ತಿ ಬಾಪದ ಅಣ್ಣ ಹೊತ್ಕಂತರ ಮೇಲೆ ಬಾಪದ ಆಚೆಚೆ ಮನೆ ಮಕ್ಕಳೆಲ್ಲ ಕೆಲಸ ಮಾಡಿ ಕಂಚು ಮುನ್ಕ ಬರೀತಂತ ನೀಲಿ ಕಾಲೇಜಿಗೆ ಹೋದ್ರೆ ಬಾಪು ತಡಾಪಿ ಎಂತಕ ನೀನು ಅದು ಹಾಗೆ ದೊಡ್ಡ ದೊಡ್ಡ ಕ್ಲಾಸಿಗೆ ಹೋದಾಗ ಲೇಟ್ ಆಗ್ತದೆ ಹಾಂ ಇನ್ನು ಮುಂದಿನ ಕ್ಲಾಸಿಗೆ ಹೋದಾಗ ನೀವು ಮನೆಗೆ ಬರೋದು ಆಗ್ತದೆ ನಾವು ಜಬ್ಬ ಜಬ್ಬಿ ಸೂಡಿ ತಕ್ಕ ನಿನ್ನ ಹುಡ್ಕರ್ಸು ಎಲ್ದ ಹಾಂ ಹಾಂ ಅದೇ ಅಂತ ಹೇಳಿ ನಿನ್ ಬ್ಯಾಗ್ ಕಲ್ಲಣ್ಣ ಬೇಕು ಕೊಯ್ದೆ ಗುಡ್ಡಿಗೆ ಹಾಂ ಇದು ನಿನ್ನ ಕಾಲೇಜಿಗೆ ಅಪ್ಪ ಇಲ್ಲಿ ಇಲ್ಕಂಡು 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 ನಿನ್ನ ಪುಸ್ತಕದ ಅಯ್ಯಯ್ಯಬ್ಬಾ ಇದು ಶೆಂಟಿನ ಬಾಟ್ಲಿ ಪೌಡರ್ ಅಂಡಿ ಒಯಿ ಈ ಲಿಪ್ಟಿಕ್ ಚಾರ್ಜರ್ ಅಕ್ಕೇಮಿಗೆ ಹೈಕೊಂಬು ಇಡಿ ಅಯ್ಯಯ್ಯೋ ನನ್ನ ಹೆಣ್ಣು ಕಾಲೇಜಿಗೆ ಹೋದ್ದೆ ಭಗವಂತ ನೀವು ಓದಕ್ಕೆ ಹೋದ ನೀವು ನಾವು ನಾವಿಲ್ಲ ಏನಾದ್ರು ಮಾಡಿ ಇಲ್ಲ ಸಾಲ ಕಟ್ಟ ಮಾಡಿ ಶಾಲೆ ನಿನ್ನ ನೀನು ಕಾಲೇಜ ಹಾಂ ಇದೆಲ್ಲ ಮಂಡಿ ಎಂತ ಮಂಡಿ ಹೋಗ್ಲಿಕ್ಕೆ ಟಿಲ್ಲರಿ ಸಿಕ್ಕಬಿದ್ದ ನಿಂದ ಹೌದಣ್ಣ ಟಿಲ್ಲರಿ ಸಿಕ್ಕಬಿದ್ದ ಹೋಗತ್ತೆ ನೀಸಿಕ್ಕೊಂಡು ಹೋದಕ್ಕೆ ಆಚಿಜ್ಮಿ ಮಕ್ಕಳೆಲ್ಲ ಬಂದು ಹುಣ್ಕೊಂಬ್ಕೊಂಡು ಕೊಂಚ ಮನ್ಕ ಬರಿ ತೊಗೊಂತ ನೀನು ಇನ್ನೂ ರಸ್ತೆ ಮೇಲೆ ಕೊಟ್ಟು ಹಮ್ಮಿ ಕಣಿ ಹರಿತ ಬರ್ತೇ ನೀನು ಹೋಗಿ ಒಳಗ ಒಳಗೋಗ ಡೌಡಿ ಮೇಲೆ ಹಾಕ್ತಿ ಕೊಂಡ್ ಕೊಂಡ್ ಕೊಟ್ರೆ ಹೋಗ್ ಒಳಗ ನೀನ್ ಕಾಲೇಜಿಗೆ ಹೋಗಿ ಯಾರಿಗಾರು ಕೂಳ ಹಾಕೋದಿಲ್ಲ ಯಾರಿಗಾರು ಹೇಳಿ ಕೂಳೆ ಕೊಡ್ತೇ ನೀನ ಹಿಂದ್ ಕಣ್ಣು ಅಂಶ ಹಾಕೋಯ್ ನೀನ ಕಣ್ಣು ಜಾಗ್ರತೆ ಕಣ್ಕೋ ಸಂಕ್ರಣ್ಣ ಓ ಸಂಕ್ರಣ್ಣ ಓ ಸಂಕರಣಾ ಏಮ್ಮ ನೀನ್ ಹೋಗಿ ಸಂಕ್ರಣ್ಣ ಒಂದ್ ಮಳಿ ಬೀಳ್ಕದಿಲ್ಲ ಹಸಿ ಹಾಂತಿ ಮಳಿ ಮರ ಕೆಪ್ಪಿ ಒಳಗೆ ಒಂದ್ ಗ್ವಾಡಿಯಲ್ಲ ಯಪ್ಪಾ ನಾ ಕೆಪ್ಪಿ ಬಡು ಬರ ನೀವು ಬಪ್ಪು ಬರ ಎಂತದೆ ಇದು ಸಾಯಿಲಿ ಶಂಕರಣ್ಣ ಅಣ್ಣ ನೀವು ಅಣ್ಣ ತಂಗಿ ಅಂತ ಯಾದೂ ಮಾಡ್ಕೊಂಡಿರ್ಯಾ ಆ ಹೆಣ್ಣಂಗ್ ಕಾಲೇಜಿನ ಬಪ್ಪ ತಡ ಐತಂತ ಅಂತ ಬೈದಿದೀಯ ಅದನ್ನ ಹೆಣ್ಣೆಲ್ಲ ಹೋಯ್ತಿಗೆ ಹೆಣ್ಣೆಲೆಲ್ಲ ಕ್ವಾಣಿಗ ಬಾಗಿಲು ಹಾಕ್ ಇತಕ್ಕಂತ ಹೊಣಗ ಹೌದು ಕೊಣ ಒಗಿಬತ್ತಿತ್ತು ಒಗಿಬತ್ತ ಯ ಭಗವಂತ ಹೆಣ್ಣೆ ಅಂತ ಕಿಚಗಿನ ಹಾಕಂತ ಕ್ವಾಣಿಗಿ ಅಂತ ಸಮ ಭಗವಂತ ಯಾರಾರು ಬರ್ಯಪ್ಪ ಯಾ ಸಮ ಬಾಗಿಲು ಕೊಟ್ಟಿ ಬರ ಸಂಪ ಎಂತ ಮಾಡ್ಕೊಂಡ ಹೆಣ ಏನು ಬಯ್ಯುದಿಲ್ಲ ಹೇಳ ಸಂಪ ಬಾಗಿಲು ತಂಗಿ ಅಜ್ಜಿ ಅವರ ಯಾರ್ಯಾರು ಸಾಯಂಕಾಲ ಯಾರು ತಂದು ಬಾಗಿಲು ಹೊಂದಿದೆಯಪ್ಪ ಸಮ

ಸಂಕ್ರಣ ಈಗ ಹಿಂಗಿನ ಕಾಯಿಲೆ ಹಚ್ಚು ಕಾಗ ಅದು ಕೆಮಿಕಲ್ ಇರೋ ಸಂಕ್ರಣ ಕೆಮಿಕಲ್ ಇಲ್ದಿದ್ದ ಎಂತ ಇತ್ತು ಈಗ ಮಾತ್ರ ಯಾವ್ದು ಈಗ ಸದ್ಗುರು ಆಯುರ್ವೇದಿಕ್ ಅವರದ್ದ ಒಳ್ಳೆ ಪ್ರಾಡಕ್ಟ್ ಬಂದಿತ್ತು ಹೌದಾ ಖುಷಿ ಬಂದ್ರೆ ಸದ್ಗುರು ಆಯುರ್ವೇದಿಕ್ ಅವರದ್ದ ಒಂದ್ ಒಳ್ಳೆ ಪ್ರಾಡಕ್ಟ್ ಇತ್ತ ಪಾಸ್ಕೋನ ನಡಿ ಅದ್ರ ಹೋಗಿ ಬರ್ತಿಲ್ಲ ಅದು ಈ ಸಣ್ಣ ಮಕ್ಕಳಿಗೆ ಹಳಿಯರ್ ಮಳಿಯರಿಗೆ ಈ ಅಸ್ತಮ ದಮ್ಮಿದ್ದರಿಗೆ ಏನ್ ಸಮಸ್ಯೆ ಆತಿಲ್ಲ ಅದ್ರ ಹೋಗಿ ಬಂದ್ರೆ ಎಂತ ತೊಂದರೆ ಇಲ್ಲ ಎಂತಕಂದ್ರೆ ಅದು ಗಿಡ ಮೂಲಕ್ಕೆ ಮಾಡದ್ದ ಹೌದಾ ಹೌದಾ ಅದಕ್ಕೆ ತುಳಸಿ ಬೇವು ಮತ್ತೆ ಲೆಮನ್ ಗ್ರಾಸ್ ಇದೆಲ್ಲ ಹಾಕಿ ಮಾಡೋದು ಹಾಗೆ ಎಂತೂ ತೊಂದ್ರೆ ಇಲ್ಲ ಹಣ ಸಂಪ ಇನ್ನ ಕೆಮಿಕಲ್ ಇದೆಲ್ಲ ಹಚ್ಚಿಲ್ವ ಒಳ ಅಂತ ಬೇಡ ಈ ಸರ್ಗುರು ಆಯುರ್ವೇದಿಕ್ ಅವರದ್ದು ದಮರ್ ಫಾಸ್ಟ್ ಕೋಣದಲ್ಲಿ ಅದನ್ನ ಹಚ್ಚ